ದೇವ್ರೇ, ಕಾ ಎತ್ಕೊಂಡು ಹೋಗ್ದೆ.
ಟೀ ಕೊಡು.
ಇದ್ಯಾವುದೋ ಆಟ ಮಾಡೋ ಎಲ್ಲಿ ಚುಚ್ತದೆ?
ಚುಚ್ಚತೈತ್ ಮಾಮ ಇದು.
ಕಾಟನ್ ಪ್ಯಾಂಟ್ ಕಣದು. ಮುನ್ನೂರೈವತ್ತು ರೂಪಾಯಿ ಪ್ಯಾಂಟು. ಹೋಗು ನನ್ನ ಮಗನಿಗೆ. ಇವ್ನು ಪ್ಯಾಂಟ್ ಕೊಡ್ಸಿ ಕೊಡ್ಸಿ ನನ್ನ ಜೀವನ ಎಲ್ಲ ಇದಾಗ್ಬಿಟ್ಟೈತೆ. ಹೊಸ ಎರಡು ಕಾಟನ್ ಪ್ಯಾಂಟ್ ತಗೊಂಡು ಬಂದೆ. ಈ ಥರ ಸ್ಮೂತ್ ಇಲ್ಲ, ಸ್ವಲ್ಪ ಫಸ್ಟ್ ಫಸ್ಟು ರಫ್ ಇರುತ್ತಲ್ಲ, ಆ ಪ್ಯಾಂಟ್ನ ಒತ್ತುತ್ತದೆ ಅಂತ ಹಾಕೊಳ್ಳೋದೇ ಇಲ್ಲ. ಅಯ್ಯೋ, ಎಂಥ ಮಗು ಅಂತ ಹೇಳೋಣ. ಅಷ್ಟಷ್ಟು ದುಡ್ಡು ಕೊಟ್ಟು ತಗೊಂಡು ಬಂದರೆ ಈ ಮಕ್ಳುಗಳ್ಗೆ ಏನು ಮಾಡೋದು? ಎಷ್ಟೊಂದು ಬಟ್ಟೆಗಳು ಹಂಗೆ ಇದ್ದಾವೆ, ಯಾರಿಗಾರು ಕೊಡಬೇಕು, ಇನ್ನೇನು ಮಾಡೋದು? ಎಷ್ಟೊಂದು ಇದು ಶರ್ಟ್ಗಳು ಬರುತ್ತಲ್ಲ, ಟೀ ಆಟ ಆಡ್ಕೊಂಡು ಬಂದ್ಬಿಟ್ಟು ಇವಾಗ ನಂಗೆ ಕಾಲು ನೋವು, ನಂಗೆ ಅಲ್ಲಿ ನೋವು, ಇಲ್ಲಿ ನೋವು ಅಂತ. ಮಮ್ಮಿ ಒಂದು ಹೆಲ್ಪ್ ಮಾಡಬೇಡ ನೀನು, ಸುಮ್ಮನೆ ಟಾ ಕಷ್ಟ ಕೊಡು. ನೀನು ಕರ್ಕೊಂಡೋಗ ಸುಮ್ಮನೆ ಅದು ಇದು ತಿನ್ಸ್ಕೊಂಬರೋಕ್ಕೆ ನಾನು ಅಷ್ಟೇ. ಸ್ಟಾಲಲ್ಲಿ ಏನೋ ಒಂದು ರೂಪಾಯಿ ವ್ಯವಹಾರ ಆಗಲ್ಲ. ಏ ಡ್ರಾಮಾ ಹೊಡೆದು ಬಿಟ್ಬಿಟ್ಟು ಬಾ, ನಾನು ಮಾಡ್ತೀನಿ, ಬರ್ತೀನಿ ಇರು. ಕ್ವಾ ಊಟ ತಗೋ, ಎಗ್ ರೈಸ್ ತಗೊಂಡು ಬಂದಿದ್ದೀನಿ ತಗೋ. ಆಟ ಆಡಿ ಸಾಕು, ಹೋಗೋ ಬ್ರಷ್ ಮಾಡ್ಕೊಂಡು ಬಾ. ಚಿತ್ರಾನ್ನ ಮಾಡಿದ್ದೀನಿ ಆಯಿತು.
ನೀನು ಬಾ ಮತ್ತೆ.
ಏನು ಯಾವಾಗೂ ನನ್ನ ಜೊತೆಲೇ ಬರ್ಬೇಕಾ? ಬಾತ್ರೂಮ್ ಹೋಗೋಕ್ಕೂ ನಾನು ಕಕ್ಕ ಮಾಡೋಕ್ಕೂ ಎಲ್ಲ ಜೊತೆಗೆ ಬರ್ಬೇಕಾ? ಎಲ್ಲದಕ್ಕೂ ನಾನೇ ಬರ್ಬೇಕಂತೆ. ಏ ಏ ಬೇಡ, ಪ್ಯಾಂಟ್ ಚೆನ್ನಾಗಿಲ್ಲ, ಬೇರೆ ತಕೊಂಬರಗು. ಇಲ್ಲ ಐತಲ್ಲ ಪ್ಯಾಂಟ್, ಒಣಕಣೈತೆ ನೋಡು. ಹೋಗೋ ಕಳ್ಳ, ಪ್ಯಾಂಟ್ ಹಾಕೊಂಬರಗೋ ಹೋಗೋ. ನಾನು ಕರ್ಕೊಂಡೋಗಲ್ಲ ಅಷ್ಟೇ, ಬಿಟ್ಟು ಹೊಂಟೋಗ್ಬಿಡ್ತೀನಿ. ನೋಡಿ, ಇವ್ನಿಗೆ ಎಂಥ ಪ್ಯಾಂಟ್ ಕೊಡ್ಸಿದ್ರು ವೇಸ್ಟು, ವೇಸ್ಟ್ ಮಾಡಿ ನನ್ನ ಮಗಂದು. ಹಳೆ ಪ್ಯಾಂಟ್ ಹಾಕೊಂಡು ಬತ್ತೈತೆ ನೋಡಿ, ಎಲ್ಲ ಹರ್ದೋಗ್ಬಿಟ್ಟೈತೆ ಪ್ಯಾಂಟು. ತೋರಿಸ್ಬಿಟ್ಟೆ ತೋರಿಸ್ಬಿಟ್ಟೆ ಎಲ್ಲ. ಹೋಗು ಹೋಗು, ಪ್ಯಾಂಟ್ ಹಾಕೊಂಡು ಬರೋ. ಅಯ್ಯೋ ಈ ಮಕ್ಳುಗಳು ದೇವ್ರೇ.
ಟೀ ಕೊಡು.
ಕಾ ಎತ್ಕೊಂಡು ಹೋಗ್ದೆ. ಇದ್ಯಾವುದೋ ಆಟ ಮಾಡೋ ಎಲ್ಲಿ ಚುಚ್ತದೆ?
ಚುಚ್ಚತೈತ್ ಮಾಮ ಇದು.
ಕಾಟನ್ ಪ್ಯಾಂಟ್ ಕಣದು. ಮುನ್ನೂರೈವತ್ತು ರೂಪಾಯಿ ಪ್ಯಾಂಟು. ಹೋಗು ನನ್ನ ಮಗನಿಗೆ. ಇವ್ನು ಪ್ಯಾಂಟ್ ಕೊಡ್ಸಿ ಕೊಡ್ಸಿ ನನ್ನ ಜೀವನ ಎಲ್ಲ ಇದಾಗ್ಬಿಟ್ಟೈತೆ. ಹೊಸ ಎರಡು ಕಾಟನ್ ಪ್ಯಾಂಟ್ ತಗೊಂಡು ಬಂದೆ. ಈ ಥರ ಸ್ಮೂತ್ ಇಲ್ಲ, ಸ್ವಲ್ಪ ಫಸ್ಟ್ ಫಸ್ಟು ರಫ್ ಇರುತ್ತಲ್ಲ, ಆ ಪ್ಯಾಂಟ್ನ ಒತ್ತುತ್ತದೆ ಅಂತ ಹಾಕೊಳ್ಳೋದೇ ಇಲ್ಲ. ಅಯ್ಯೋ ಎಂಥ ಮಗು ಅಂತ ಹೇಳೋಣ. ಅಷ್ಟಷ್ಟು ದುಡ್ಡು ಕೊಟ್ಟು ತಗೊಂಡು ಬಂದರೆ ಈ ಮಕ್ಳುಗಳ್ಗೆ ಏನು ಮಾಡೋದು? ಎಷ್ಟೊಂದು ಬಟ್ಟೆಗಳು ಹಂಗೆ ಇದ್ದಾವೆ, ಯಾರಿಗಾರು ಕೊಡಬೇಕು, ಇನ್ನೇನು ಮಾಡೋದು? ಎಷ್ಟೊಂದು ಇದು ಶರ್ಟ್ಗಳು ಬರುತ್ತಲ್ಲ, ಟೀ ಶರ್ಟ್ ಅಲ್ಲ, ನಾರ್ಮಲ್ ಶರ್ಟು, ಬಟನ್ ಶರ್ಟ್ಗಳು, ಅದನ್ನಂತೂ ಹಾಕೊಂಡೇ ಇಲ್ಲ. ಎಷ್ಟೊಂದು ಹೊಸ ಶರ್ಟ್ಗಳು ಹಂಗೆ ಇದ್ದಾವೆ, ಎಲ್ಲರಿಗೂ ಯಾರಿಗಾರ ಕೊಟ್ಬಿಡಬೇಕು. ಇವನಿಗಿನ್ನ ಸ್ವಲ್ಪ ಏಜಲ್ಲಿರೋ ನೋಡ್ಕೊಂಡು ಯಾರಿಗೆ ಕೊಡಬೇಕಂತ ಯೋಚನೆ ಮಾಡಬೇಕು. ಯಾರಿಗೆ ಗೊತ್ತಿರೋದಿಲ್ಲ ಅಂತ ಮಕ್ಕಳಿರೋ ಅಂಥವ್ರು, ಇವನಿಗಿನ್ನ ಸ್ವಲ್ಪ ಏಜ್ ಚಿಕ್ಕ ಇರೋರು ಕೊಡಬೇಕು. ಈ ಪ್ಯಾಂಟ್ ಹಂಗಾರೆ ಹೆಂಗದ ಪ್ಯಾಂಟು?
ಚುಚ್ತೈತ್.
ಎಲ್ಲ ಚುಚ್ಬಿಡ್ತದೆ ನಿಂಗೆ, ಹೊಡೆದಾಕ್ಬಿಡ್ತೀನಿ ಬಾಯ್ಲಿ. ಇದೇ ಶರ್ಟ್ ಇರೋದಾ, ಬೇರೆದಿಲ್ವಾ?
ಆಯ್
ಏಯ್ ಓಯ್ ಮಗನೇ, ಸರಿಯಾಗಿರೋ ಬಟ್ಟೆ ಹಾಕ ಬರಲ್ಲ ಮಾಡಲ್ಲ, ಇಕ್ಬಿಡ್ತೀನಿ ಬಾಯಿ ಅವನಿಗೆ.
ಅದು ಕಬ್ಬಣ ಇದು.
ಕಾಲು ನೋವ್ತೈತೆ.
ಯಾಕೆ ಎಳ್ಕೊಂಡು ಹೋಗೋಕ್ಕಾಯ್ತಲ್ವಾ?
ಕಾಲೇ
ನೀನು ಅಲ್ಲಿ ನೆಗ್ದಾಡಕ್ಕೆ ಹೋಗಿದ್ದೆ ಅವನ ಜೊತೇಲಿ, ಯಾಕೆ ನೆಗ್ದಾಡಕ್ಕೆ ಹೋಗಿದ್ದೆ? ಪ್ಯಾಂಟ್ ನೋಡಿ ಎಲ್ಲೆಸ್ತಿದ್ಯಾ? ಎತ್ಕೊ ಇವೆರಡು. ಸರಿ ಒಳಗಡೆ ಬರ್ತೀನಿ, ಹೆಂಗೋ ಮಾಡು. ಆಹಾ, ಸ್ವಲ್ಪ ನೆಗ್ದಾಡ್ಬೇಕಾಯ್ತು, ನೆಕ್ಕಂಡು ನೆಕ್ಕಂಡು ಯಾಕೆ ಹೋಗಿದ್ದೆ ಅವನ ಹತ್ರ? ಆ ಇದ್ರ ಕಡೆ ಟೇಬಲ್ ಕೆಳಗಡೆ ಹಿಡಿಯುತ್ತಾ ನೋಡು ಪಾಪು, ಟೇಬಲ್ ಕೆಳಗಡೆ ಹಿಡಿಯುತ್ತಾ ನೋಡು. ಅಲ್ಲಿ ಹ್ಯಾಂಡ್ಲ್ ಇದು ಮಾಡು, ಮಡ್ಚು. ಸದ್ಯಕ್ಕೆ ಇವಾಗ ಹಂಗೆ ನಿಲ್ಲಿಸು.
ಚಿಕ್ಕದು.
ಇನ್ನು ಮತ್ತೆ ನಾಳೆ ಬಿಟ್ಟರೆ ನಾಳೆದು ಮತ್ತೆ ಶಾಲೆಗೆ ಹೋಗ್ಬೇಕಲ್ಲ,
ನೋವ್ತೈತೆ ತುಂಬ.
ಆಗುತ್ತಾ ನೋಡೋಣ ನಾಳೆದು ಶಾಲೆಗೆ ಹೋಗೋಕೆ. ಅಲ್ಲಿ ಎತ್ಕೊಂಡು ಅಷ್ಟು ಉದ್ದ ಯಾಕೆ ಮಾಡ್ಕೋತೀಯ? ಚಿಕ್ಕದಾಗೆ ಮಾಡ್ಕೊಂಡು ಹೋಗು. ಏನೋ ಕ್ಯಾಮ್ರಾ ಗಲೀಜಾಗೈತೆ, ದೊಡ್ಡದ್ರ ಹಿಡ್ಸಲ್ಲ ಅನಿಸುತ್ತೆ.
ಬಂದಿಲ್ಲಲ್ಲ.
ಒಂದ್ಸಾರಿ ಬ್ಯಾಟ್ರಿ ಚಾರ್ಜರ್ ಆನ್ ಮಾಡು.
ಆನ್ ಮಾಡಿದ್ದೆ, ಆಫ್ ಐತಿ.
ನಾನು ಯಾವಾಗ ಮಾಡಿದ್ದೆ?
ಅವಾಗ ಮಾಡಿದ್ದೆ,
ನೀನು ಯಾವಾಗ ಅವಾಗೇ ಎಲ್ಲಿ ಬಂದಿದ್ದೆ ಮನೆಗೆ?
ಅವಾಗಲೇ ಅನ್ಕೊಂಡಿದ್ದೆ ನಾನು. ಆನ್ ಮಾಡಿದ್ದೀನಿ ಅಲ್ರ ಆರಾಮಿದ್ದೀನಿ.
ಹ್ಞೂ ಆಯಿತು.
ಕಾಲ್ ಬರ.
ಏ ಏನಾಗೈತೆ? ನಾನು ನೀವು ತಿನ್ನಡಿ, ಜಂಡು ಬಾಂಬ್ ಹಾಕ್ಬಿಟ್ಟು ನೋವು ಕಮ್ಮಿ ಆಗುತ್ತೆ. ನೀನು ಅಲ್ಲೊಂಚೂರು ಕಮ್ಮಿ ನೆಗಿಬೇಕಾಗಿತ್ತು, ಯಾಕೆ ಜಾಸ್ತಿ ನೆಗಿಯಕ್ಕೆ ಹೋಗಿದೆ? ಹೇಳು ಮತ್ತೆ ಕೇಳಲ್ಲ. ಕೆಲಸ ಮಾಡಿ ಅಂತೂ ನೋವು ಮಾಡ್ಕೊಳ್ಳಲ್ಲ ನೀನು, ಮೈ ನೋವು. ಹಾಂ ಸೋಂಬೇರಿ. ಅಲ್ಲೆಲ್ಲ ಇದು ಮಾಡ್ಕೊತಾ ಇದ್ದೀನಿ ನಾನು, ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಒಂದು ಎಲ್ಪ್ ಮಾಡಿದ್ರೆ ಅಲ್ಲಿ ಇಲ್ಲಿ ಆಟ ಆಡೋಕೆ ಹೋಗಿದ್ಯಾ, ನೆಗ್ಯಕ್ಕೆ ಹೋಗಿದ್ಯಾ ಕತ್ತೆ. ಆಟ ಆಡ್ಕೊಂಡು ಬಂದ್ಬಿಟ್ಟು ಇವಾಗ ನಂಗೆ ಕಾಲು ನೋವು, ನಂಗೆ ಅಲ್ಲಿ ನೋವು, ಇಲ್ಲಿ ನೋವು ಅಂತ. ಮಮ್ಮಿ ಒಂದು ಎಲ್ಪ್ ಮಾಡಬೇಡ ನೀನು, ಸುಮ್ಮನೆ ಟಾ ಕಷ್ಟ ಕೊಡು. ನೀನು ಕರ್ಕೊಂಡೋಗ ಸುಮ್ಮನೆ ಅದು ಇದು ತಿನ್ಸ್ಕೊಂಬರೋಕ್ಕೆ ನಾನು ಅಷ್ಟೇ. ಸ್ಟಾಲಲ್ಲಿ ಏನೋ ಒಂದು ರೂಪಾಯಿ ವ್ಯವಹಾರ ಆಗಲ್ಲ. ಏ ಡ್ರಾಮಾ ಹೊಡೆದು ಬಿಟ್ಬಿಟ್ಟು ಬಾ, ನಾನು ಮಾಡ್ತೀನಿ, ಬರ್ತೀನಿ ಇರು. ಕೋ ಊಟ ತಗೋ, ಎಗ್ ರೈಸ್ ತಗೊಂಡು ಬಂದಿದ್ದೀನಿ ತಗೋ.
ಈರುಳ್ಳಿ ಹಾಕೋಣ.
ಈರುಳ್ಳಿ ಹಾಕೋರು ಬದನೆಕಾಯಿ ಹಾಕೋರು ಯಾರಿಗೆ ಗೊತ್ತು, ನಡಿ ಎತ್ಕೊಂಡು.
ಬದನೆಕಾಯಿ.
ಮತ್ತೆ ತಲೆ ತಿಂತ್ಯಾ ಮನೆ ಒಳಗಡೆ?
ಏನಾರು ಬೇರೆ ನೋಡು.
ಅಯ್ಯೋ ಮನೆ ಒಳಗಡೆ ಇನ್ನೂ ಬಂದಿಲ್ಲ ನಡಿಯೋ.
ಏನಾರು ಬೇರೆ.